ಬೆಂಗಳೂರು ಪದವೀಧರರ ಕ್ಷೇತ್ರ ವ್ಯಾಪ್ತಿಯ ಕೆಂಗೇರಿಯಲ್ಲಿ ಮಾಜಿ ಸಚಿವ, ಹಾಲಿ ಶಾಸಕ ಎಸ್ ಟಿ ಸೋಮಶೇಖರ್ ಅವರ ಸೂಚನೆಯ ಮೇರೆಗೆ ಕಾಂಗ್ರೆಸ್ ಕಾರ್ಯಕರ್ತರು ಮುಖಂಡರು ಶ್ರೀ ರಾಮೋಜಿಗೌಡರ ಪರವಾಗಿ ಮತಯಾಚನೆ ನಡೆಸಿದರು. ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಭಾಗವಹಿಸಿ ಹೆಚ್ಚಿನ ರೀತಿಯಲ್ಲಿ ಮತಯಾಚಿಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಶಿವಮಾದಯ್ಯ ಕುಂಬಳಗೋಡು, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಣ್ಣಿನ ಮಗ ರಾಮಕೃಷ್ಣ, ಉಪಾಧ್ಯಕ್ಷರಾದ ಗೋಪಾಲಕೃಷ್ಣ ಉಲ್ಲಾಳ್, ವಾರ್ಡ್ ಮುಖಂಡ ಪ್ರಕಾಶ್, ರಾಮಮೂರ್ತಿ, ಕೆಂಗೇರಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಂಜುನಾಥ್, ಮುರಳೀಗೌಡ, ಮುಖಂಡರಾದ ಪ್ರಭಾಕರ್, ಅನುಪಮ ಪಂಚಾಕ್ಷರಿ, ವೈ ಕೃಷ್ಣ, ಕಿರಣ್ ಕುಮಾರ್, ಅಮೃತ್ ರಾಜ್, ಶ್ರೀನಾಥ್, ಸಬಿಹಾ ಅಂಜುಮ್, ಆಯಿಷಾ, ಸಜ್ಜದ್ ಬಾಬು, ಹರೀಶ್, ಯೋಗಾನಂದ ಸೇರಿದಂತೆ ಹಲವರು ಪಾಲ್ಗೊಂಡಿದ್ದರು.